ತಕಡಿ ತಗೋರಿ, ಒಂದು ಪರಡ್ಯಾಗ ಪೃಥ್ವಿ ಇಡ್ರಿ, ಮತ್ತೊಂದು ಪರಡ್ಯಾಗ ಅಪ್ಪ ಅವನ್ ಕುಂದ್ರಸ್ರಿ. ಪೃಥ್ವಿನ ಮ್ಯಾಗ ಐತ ಹೊರತು ಪೃಥ್ವಿ ಕೆಳಗೆ ಇಳಂಗಿಲ್ಲ. ಅವ್ವ ಅವು ಅಪ್ಪನ ಪರಡಿ ಏನೈತ ಅದು ತೆಳಗ ಕುಂದಿರ್ತೈತೆ, ಅದು ಮ್ಯಾಗ ಬರಂಗೇ ಇಲ್ಲ. ಅಷ್ಟು ತೂಕ ಈ ಪೃಥ್ವಿಗಿಲ್ಲ ಅವರಿಬ್ಬರಲ್ಲಿದ್ದಷ್ಟು. ಯಾಕ? ಈ ಜಗತ್ತನ್ನೇ ತೋರಿಸಿದವ್ರು ಅವ್ರು. ನಮ್ಗೆ ಗಟ್ಟಿಯಾಗಿರ್ತಾನವ, ಮನೆಯ ಆಧಾರವ, ಗಟ್ಟಿರ್ತಾನವ. ಅವಾಗೇನ್ ದುಃಖ ಇರಂಗಿಲ್ಲ ಅಂತಿಲ್ಲ, ಸಾಕಷ್ಟು ದುಃಖ ಆಗಿರ್ತೈತೆ, ಆದ್ರೆ ಅವ ಹತ್ತು ತೋರ್ಸಂಗಿಲ್ಲ. ಎಂಥದ್ದೇ ಪ್ರಸಂಗ ಬಂದ್ರು ಸಹಿತ ಆಯ್ತಾಳ ಬರ್ಲಳ ಹಿಂಗ ಅಂತಿರ್ತಾನವ. ನಮಗ್ ಚಲೋ ಪ್ಯಾಂಟ್ ಶರ್ಟ್ ತಗೊಂಡು ಕೊಟ್ಟು ಅವ್ವ ತಾ ಹೊಸ ಬಟ್ಟೆ ತಗೊಳ್ಳಾರ್ದ ಮಕ್ಕಳಿಗೆ ಹೊಸ ಬಟ್ಟೆ ತಗೋತಾರ. ಪರಿಸ್ಥಿತಿ ಸರಿ ಇರ್ಲಿಲ್ಲ ಅಂದ್ರೆ, ಯವ್ವ ನೀ ಯಾಕೆ ತಗೊಂಡಿಲ್ಲ ಅಂದ್ರೆ ನನ್ನ ಟ್ರಂಕ್ ತುಂಬ್ಯಾವ, ಹಳಿವು ಭಾಳ ಅದಾವ ಅಂತಾಳ. ಹಳಿ ಎಲ್ಲದಾವ, ಎರಡೂನು ಇಲ್ಲ ಟ್ರಂಕ್ನ್ಯಾಗ. ಸುಳ್ಳು ಹೇಳ್ತಾಳ. ನಮ್ಮ ಉತ್ಸವಗಳು, ನಮ್ಮ ದೇವರು ನಮಗೆ ಯಾವಾಗಲೂ ಉತ್ಸಾಹವನ್ನು ತುಂಬುವಂಥವು. ನಾವು ಗಣಪತಿಯಿಂದ ಕಲಿಬೇಕಾದದ್ದು ಏನು? ತಂದೆ ತಾಯಿಗಳನ್ನು ಗೌರವಿಸುವುದನ್ನು ಕಲಿಬೇಕು. ತಂದೆ ತಾಯಿಗಳನ್ನು ಗೌರವಿಸುವುದನ್ನು ಕಲಿಸುವಂಥವನು ಯಾರು ಅಂದ್ರೆ ನಮ್ಮ ಗಣಪತಿ. ಯಾವಾಗ ನೀವು ಗಣೇಶ ಉತ್ಸವ ಮಾಡ್ತಿರಲ್ಲ, ಅವಾಗ ನಾವು ಯಾಕೆ ಮಾಡಬೇಕು, ಏನನ್ನ ತಗೋಬೇಕಿದ್ರೊಳಗೆ ಗಣಪತಿಯಿಂದ ಅಂದ್ರ, ಅವ ಇಲಿ ಮ್ಯಾಗ ಕುಂತ್ಕೊಂಡು ಅವ್ರ ಅಪ್ಪ ಅವ್ರ ಹೋಗ ಮೂರು ಸುತ್ತ ಹಾಕಿ ಪೃಥ್ವಿನ ಸುತ್ತ ಹಾಕಿನಿ ಅಂದಿದ್ನಂತ. ನೀವು ಕೇಳಿರಲ್ಲ, ದಿನ ಕೇಳ್ತೀರಿ. ಇದ್ರ ಅರ್ಥ ಏನಪ್ಪ? ತಕ್ಕಡಿ ತಗೋರಿ, ಒಂದು ಪರಡ್ಯಾಗ ಪೃಥ್ವಿ ಇಡ್ರಿ, ಮತ್ತೊಂದು ಪರಡ್ಯಾಗ ಅಪ್ಪ ಅವನ್ ಕುಂದ್ರಸ್ರಿ. ಪೃಥ್ವಿನ ಮ್ಯಾಗ ಐತ ಹೊರತು ಪೃಥ್ವಿ ಕೆಳಗೆ ಇಳಂಗಿಲ್ಲ. ಅವ್ವ ಅವು ಅಪ್ಪನ ಪರಡಿ ಏನೈತ ಅದು ತೆಳಗ ಕುಂದಿರ್ತೈತೆ, ಅದು ಮ್ಯಾಗ ಬರಂಗೇ ಇಲ್ಲ. ಅಷ್ಟು ತೂಕ ಈ ಪೃಥ್ವಿಗಿಲ್ಲ ಅವರಿಬ್ಬರಲ್ಲಿದ್ದಷ್ಟು. ಯಾಕ? ಈ ಜಗತ್ತನ್ನೇ ತೋರಿಸಿದವ್ರು ಅವ್ರು ನಮ್ಗೆ. ಅಪ್ಪ ಅವ್ವ ಈ ಜಗತ್ತನ್ನೇ ತೋರಿಸಿದ್ರು ನಮ್ಗೆ. ಅವರಷ್ಟು ಕಿಮ್ಮತ್ನವ್ರು ಯಾರದ? 9 ತಿಂಗಳ ಹೊಟ್ಟೆಯೊಳಗ ಹೊತ್ತು ಹೆತ್ತು ನನ್ನ ಜನ್ಮದೊಂದಿಗೆ ನಿನ್ನ ಪುನರ್ಜನ್ಮವಾಯಿತಮ್ಮ. ರಕ್ತ ಕಾಲುವೆಯಾಗಿ ಹರಿತು ನಾ ಹುಟ್ಟಬೇಕಾದ್ರೆ. ವೇದನೆಗಳು ಅಸಹನೀಯವಾದಂಥವುಗಳು, ಇವನ್ನೆಲ್ಲ ಸಹಿಸಿಕೊಂಡು ನಮಗೆ ಜನ್ಮ ಕೊಟ್ಟೆವ್ವ ನೀನು. ದೇವರೆಂದರೆ ಇಷ್ಟು ವೇದನೆ ಸಹಿಸ್ಕೊಂಡಾನ? ಈ ಪೃಥ್ವಿಯೊಳಗೆ ಯಾರಾದ್ರೂ ಅಂಥವ್ರು ಅದಾರ ಇಷ್ಟು ವೇದನೆ ಸಹಿಸ್ಕೊಂಡವ್ರು? ಯಾರೂ ಇಲ್ಲಂದಾಗ ಅವನಷ್ಟು ಅವನ್ ತೂಕದವ್ರು ಯಾರು ಹಾಕಾರ? ಇಲ್ಲಿ ಅಪ್ಪನ ತೂಕದವ್ರು ಯಾರು ಆಗವ್ರು ಅದಾರ? ಅವ ಕಣ್ಣಾಗ ನೀರು ತಂದಿಲ್ಲ, ಗಟ್ಟಿಯಾಗಿರ್ತಾನವ, ಮನೆಯ ಆಧಾರವ, ಗಟ್ಟಿರ್ತಾನವ. ಅವಾಗೇನ್ ದುಃಖ ಇರಂಗಿಲ್ಲ ಅಂತಿಲ್ಲ, ಸಾಕಷ್ಟು ದುಃಖ ಆಗಿರ್ತೈತೆ, ಆದ್ರೆ ಅವ ಹತ್ತು ತೋರ್ಸಂಗಿಲ್ಲ. ಎಂಥದ್ದೇ ಪ್ರಸಂಗ ಬಂದ್ರು ಸಹಿತ ಆಯ್ತಾಳ ಬರ್ಲಾಳ ಹಿಂಗ ಅಂತಿರ್ತಾನವ. ಬೇಕಾದಷ್ಟು ಖರ್ಚಾಗ್ಲಿ ತಮ್ಮ ತಂಗಿ, ನೀ ಕಲಿ, ನಾ ಕಲಿಸ್ತೇನೆ, ಎಷ್ಟ್ಯಾಕ ಅನೂಲ್ ಇರಲ್ದಕ್ಕ ಅಂತ ಗಟ್ಟಿಯಾಗಿ ನಿಂದ್ರವ ಅವ. ಬಿಸಿಲ, ಮಳಿ, ಗಾಳಿ, ಚಳಿ ಅನ್ಲಾರ್ದ ಹಗಲು ರಾತ್ರಿ ಕೆಲಸ ಮಾಡಿ ನಮ್ಮನ್ನ ಬೆಳೆಸಿ ದೊಡ್ಡವನ್ ಮಾಡಿದವ. ನಮಗ ಹುಟ್ಟಿದಾಗಿಂದ ಹಿಡ್ಕೊಂಡು ಇಲ್ಲಿ ತನ ಅವು ಅಂದ್ರೇನು, ಅಪ್ಪ ಅಂದ್ರೇನು, ಅಣ್ಣಂದ್ರೇನು, ತಮ್ಮಂದ್ರೇನು, ಮಾವಂದ್ರೇನು, ಅಳಿಯ ಅಂದ್ರೇನು, ಚಿಕ್ಕಪ್ಪ ಅಂದ್ರೇನು, ಚಿಗವ್ವ ಅಂದ್ರೇನು, ಈ ಎಲ್ಲ ಸಂಬಂಧಗಳನ್ನು ಕಲಿಸ್ಕೊಟ್ಟವ್ರು ಇವರ. ನಾವು ಎಷ್ಟೋ ಹೊಲಸು ಆಡಿಬಾ ನನ್ನ ಕಂದ ಅಂಗಾಲ ತೊಳದೇನ, ತೆಂಗಿನ ಕಾಯಿ ತಿಳಿನೀರ, ತೆಂಗಿನ ಕಾಯಿ ತಿಳಿನೀರ ತಕ್ಕೊಂಡು ಬಂಗಾರ ಪಾದ ತೊಳದೇನ. ಇವ ಬೇಡ, ಈ ಹುಡುಗಿ ಸಾಣದಿದ್ದಾಗ ಅಲ್ಲೇ ಹೊರಕಡೆಗೆ ಮಾಡಿ ಅದ್ರಾಗ ಹೊಳ್ಳಾಡ್ತಿತ್ತು, ಕೈಲೇನು ಕಿವಿಸ್ತಿತ್ತು, ಗೊತ್ತಿರ್ಲಿಲ್ಲ ಇದಕ್ಕ ಏಷ್ಗಂತಾರಂತ. ನೋಡ್ದಕ್ಕಿನ ಓಡಿ ಬಂದ್ಲು, ಹೊರಗೆ ಓಣ್ಯಾಗ ಆಡ್ತಿತ್ತು. ಆಡಿ ಬಾ ನನ್ನ ಕಂದ ಅಂಗಾಲ ತೊಳದೇನ, ತೆಂಗಿನಕಾಯಿ ತಿಳಿನೀರು ತಗೊಂಡು ನೀನು ಬಂಗಾರದಂತ ಪಾದ ತೊಳಿತೀನಿ ಬಾ ಮಗು ಅಂತ ಕರ್ದಕ್ಕಿ. ಈ ಪೃಥ್ವಿಯಲ್ಲಿ ಇವ್ರಿಗೆ ಸಮನಾದಂಥವ್ರು ಯಾರು ಅದಾರೆ? ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ. ಏನ್ ನಮ್ಮ್ಯಾಗೇನ್ ದೊಡ್ಡ ಉಪಕಾರ ಮಾಡ್ಯಾರನಂತ ಒಂದೇ ಮಾತಿನಾಗ ಭಾಳ ಇತ್ತೀಚೆಗೆ ಕಲ್ತವ್ರು ಚಡ್ಡಪ್ಪಗಳು ಅಂತಿರ್ತಾರೆ. ಅವರು ಯಾವಾಗ ಅಪ್ಪ ಅಕ್ಕಾರಲ್ಲ ಅವಾಗ ಗೊತ್ತಾಕೈತಿ, ಅಂತನ ಗೊತ್ತಾಗುದಿಲ್ಲ. ಅಪ್ಪ ಅಂದ್ರೇನು ಅವ್ವ ಅಂದ್ರೇನು ಯಾವಾಗ ಗೊತ್ತಾಗುದಂದ್ರೆ ಅವಾಗ ಗೊತ್ತಾಗ. ನಮಗ್ ಚಲೋ ಪ್ಯಾಂಟ ಶರ್ಟ ತಗೊಂಡು ಕೊಟ್ಟು ಅವ್ವ ತಾ ಹೊಸ ಬಟ್ಟೆ ತಗೊಳ್ಳಾರ್ದ ಮಕ್ಕಳಿಗೆ ಹೊಸ ಬಟ್ಟೆ ತಗೋತಾರ. ಪರಿಸ್ಥಿತಿ ಸರಿ ಇರ್ಲಿಲ್ಲ ಅಂದ್ರೆ, ಯವ್ವ ನೀ ಯಾಕೆ ತಗೊಂಡಿಲ್ಲ ಅಂದ್ರೆ ನಾನು ಟ್ರಂಕ್ ತುಂಬ್ಯಾವ ಹಳಿವು ಭಾಳ ಅದಾವ ಅಂತಾಳ. ಹಳಿವು ಎಲ್ಲದಾವ, ಎರಡೂನು ಇಲ್ಲ ಟ್ರಂಕ್ನ್ಯಾಗ. ಸುಳ್ಳು ಹೇಳ್ತಾವ. ಊಟ ಮಾಡ್ಸಾಗ ಮಕ್ಕಳು ಉಣ್ಣೋಕ್ಕಿಂತ ಮುಂಚೆ ಎಂದರ ಅವು ಉಂಡಾಳ?
ಉಣ್ಣಕ್ಕಿಲ್ಲ. ಮಕ್ಕಳು ಮಲ್ಕೊಳ್ಳೋಕ್ಕಿಂತ ಮುಂಚೆ ಅವು ಎಂದರ ಮಕ್ಕೊಂಡಾಳ. ಅದಕ್ಕಂತ ಇವ್ರ ತೂಕಕ್ಕಿನ್ನ ಯಾರು ಸರಿ ಬರೋರ ಈ ಜಗತ್ತಿನ? ಗಣಪತಿ ಹೇಳಿದಂತ ಸಂದೇಶ, ನಮ್ಮ ಜಗತ್ತಿನಾಗ ನಮ್ಮ ಅಪ್ಪ ನಮ್ಮ ಅವರು ಸರಿ ಯಾರು ಬರಕ್ ಸಾಧ್ಯ ಇಲ್ಲ ಅಂತ ಹೇಳಿದ. ನಾವು ಗಣಪತಿ ನಮಗೆ ಕಂಡು ಕೂಡಲೇ ನಾವ್ ಏನ್ ಮೊದಲನೇ ತತ್ವ ತಿಳ್ಕೋಬೇಕು ಅಂದ್ರ ತಂದೆ ತಾಯಿಗಳನ್ನ ಆರಾಧಿಸುವಂತ ಮನುಷ್ಯ. ಒಬ್ಬ ಅಣ್ಣ ಬಹಳ ದೂರ ಎಲ್ಲ ದೇಶ ತಿರುಗಾಡಕ್ ಹೋದ, ಇವ್ರ ತಮ್ಮ. ಆದ್ರೆ ಇವ ನಾ ಇವ್ರನ್ನ ಬಿಟ್ಟು ದೂರ ಹೋಗಂಗಿಲ್ಲ, ನನ್ಗೆ ಏನ್ ಯಾಕೆ ಸಿಗಲ್ದಕ್ ದೂರ ಆದ್ರೆ ನನಗದು ಬೇಡ, ಅವ್ರ ಹತ್ರನೇ ಇರ್ತೇನೆ, ನಾನು ಅವ್ರ ಸೇವಾ ಮಾಡ್ತೀನಿ ಅಂತ ಇದ್ದವನು. ಇದು ಒಂದು ಸಂದೇಶ. ಎರಡನೇ ಸಂದೇಶ ಏನು ಗಣಪತಿಯನ್ನ ನೋಡಿದ್ರೆ ನಿಮಗೆ ಕಾಣುದು ಅಂತಂದ್ರ, ಅವನ ಕೈಯೊಳಗ ಒಂದು ಕೈಯೊಳಗ ಮೋದಕ ಐತಿ, ಸಿಹಿಯನ್ನೇ ಹಂಚುವವನು, ಮತ್ತೊಬ್ಬರಿಗೆ ಕಹಿಯನ್ನ ಹಂಚುವುದು ಅವನ ಸ್ವಭಾವ ಅಲ್ಲ. ಸಿಹಿಯನ್ನೇ ನಾನು ಇನ್ನೊಬ್ಬರಿಗೆ ಕೊಡ್ತೀನಿ, ಕಹಿಯನ್ನು ಕೊಡುವಂಥವನು ಅಲ್ಲ. ನಾವು ಗಣಪತಿಯನ್ನ ನೋಡಿದ ಕೂಡಲೇ ಕಹಿಯನ್ನ ನಾವು ನುಂಗಕ್ ಕಲಿಬೇಕು, ಮತ್ತೊಬ್ಬರಿಗೆ ಹಿತವನ್ನುಂಟು ಮಾಡಬೇಕು. ನಮ್ಮದು ಏನಕ್ಕಾಗೋದಕ್ಕ, ಜಗವೆಲ್ಲ ನಗುತ್ತಿರಲಿ ಜಗದಳವು ನನಗಿರಲಿ ಅಂತೇನು ಹಾಡ್ಕೊಂಡು ಬಂದ್ರಲ್ಲ, ಹಂಗೇನ್ ಇದ್ದದ್ದನ್ನ ನಾ ಸಣ್ಣ ಮಾಡ್ಕೋತೀನಿ, ಎಲ್ಲರೂ ನಕ್ಕೊಂತ ಇರ್ಲಿ. ಮತ್ತೊಬ್ಬರಿಗೆ ಒಳ್ಳೆಯದನ್ನೇ ಕೊಡಬೇಕು, ಕಹಿಯನ್ನು ಕೊಡಬಾರ್ದು ಅನ್ನೋದನ್ನ ನಾವು ತಿಳ್ಕೊಬೇಕು ಗಣಪತಿ ನೋಡಿದ್ರು.